ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ ಇದೇ ದಿನಾಂಕ ಏಪ್ರಿಲ್ 21, 22, 4/2024ರಂದು ಇತಿಹಾಸ ಪ್ರಸಿದ್ಧವಾದ ಲಕ್ಷ್ಮೇಶ್ವರ ಪಟ್ಟಣದ ದೂದ್ ಪೀರ ಮಹಾತ್ಮರಾದ ಹಜರತ್ ಸೈಯದ್ ಸುಲೇಮಾನ್ ಬಾದ್ಶಾ ಖಾದ್ರಿ ರಹಮತುಲ್ಲಾ ಅಲಹಿ ರವರ 135ನೇ ಗಂಧ ಉರುಸು ಜರುಗಲಿದೆ ಎಂದು ದರ್ಗಾ ಕಮಿಟಿ ಆಡಳಿತ ಮಂಡಳಿ ತಿಳಿಸಿದರು. ಇದೇ ದಿನಾಂಕ 21-4-2024ರಂದು ಸಾಯಂಕಾಲ 7:30ಕ್ಕೆ ಫುಕ್ರಾಗಳು ಜರಬ್ ಜುಲೂಸ್ದೊಂದಿಗೆ ದರ್ಗಾ ಕಮಿಟಿ ಮತ್ತು ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ಹಾಜಿಗಳು ಹಾಗೂ ಪೇಶ್ ಇಮಾಮರವರಿಂದ ಗಂಧ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 22-4-2024 ಸೋಮವಾರದಂದು ಗಲೀಫ್ ಪ್ರಸಿದ್ಧ ಬ್ಯಾಂಡ್ ಕಂಪನಿಗಳಾದ ತಾಜ್ ಗುಡಗೇರಿ ಮತ್ತು ಭಾರತ್ ಬ್ಯಾಂಡ್ ಕಂಪನಿ ಬೆಳಗಾವಿಯೊಂದಿಗೆ ತಾಜ್ ಮಹಲ್ ಮೆರವಣಿಗೆ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಅತಿ ವಿಜೃಂಭಣೆಯಿಂದ ಜರುಗುವುದು ಎಂದು ದರ್ಗಾ ಕಮಿಟಿ ಆಡಳಿತ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಆಡಳಿತ ಮಂಡಳಿಯವರಾದ ಸುಲೇಮಾನ್ ಸಾಬ್ ಕಣಕೆ, ಇರ್ಫಾನ್ ಬೇಗ್ ಮಿರ್ಜಾ, ದಾದಾ ಪೀರ್ ಕಾರಡ್ಗಿ, ಸಾಹೇಬ್ ಜಾನ್ ಹವಾಲ್ದಾರ್, ನೂರ್ ಅಹಮದ್ ಸಿದ್ದಿ, ಕಲಂದರ್ ಡಿ ಸುರುಣ್ಗಿ, ಫಹೀಮುಲ್ಲಾ ಎನ್ ಪಲ್ಲಿ, ಮೊಹಮ್ಮದ್ ಸಾದಿಕ್ ಎಚ್ ಶಮ್ಲಿವಾಲೆ, ಮೊಹಮ್ಮದ್ ರಫೀಕ್ ಎಚ್ ಸಿದ್ದಾಪುರ್, ಅಕ್ಬರ್ ಸಾಬ್ ಕೆ ಸುರುಣ್ಗಿ, ಮೆಹಬೂಬ್ ಸಾಬ್ ಎ ಮುಳಗುಂದ್, ದಾದಾಪೀರ್ ಮುಚ್ಚಾಲೆ, ಕರೀಂ ಖಾನ್ ನವರ್, ಸಿಕಂದರ್ ಕಣಕೆ ಸೇರಿದಂತೆ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. ನೀವು ನೋಡ್ತಾ ಇದ್ದೀರಾ star of Lakshmeshwar news first. ನಾನು ಮೆಹಬೂಬ್.
ತಮಗೆ ನಜರಿಗಿದ್ದರೆ ಏನಾದ್ರು ಸಲಹೆ ಸೂಚನೆ ಆ ಥರದ್ದು ಇದ್ದರೆ ಅದನ್ನು ತಾವು ನೀಡಿದರೆ ಅದು ಕೂಡ ನಾವು ಸ್ವೀಕಾರ ಮಾಡಿ ಪಾಲನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಹಾಜರಾಗಿ ಲಕ್ಷ್ಮೇಶ್ವರದಲ್ಲಿ ಸೌಹಾರ್ದತೆಯ ಪ್ರತೀಕವಾದ ಸೈಯದ್ ಸುಲೇಮಾನ್ ಬಾಷಾ ಖಾದ್ರಿರವರ ಉರುಸಿನ ನಿಮಿತ್ತ ತಾವು ತಮ್ಮ ಪತ್ರಿಕೆಗಳಲ್ಲಿ ಬಿತ್ತರಿಸಿ ತಾವು ಕೂಡ ಸೂಚನೆ ನೀಡಿದಿರಿ. ಆ ವಾಹನ ದಟ್ಟಣೆ ಸಂಬಂಧವಾಗಿ ಈಗಾಗಲೇ ಆ ಪ್ರಯುಕ್ತ ಹಳೆ ಪೊಲೀಸ್ ಠಾಣೆಯ ಮೈದಾನ ಮತ್ತು ಬೇರೆ ಕಡೆ ಈ ವಾಹನಗಳಿಗೆ ತಂಗಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿಯಾಗಿ ತಾವೇನು ಸೂಚನೆ ಕೊಟ್ಟಿದ್ದೀರಿ, ತಾವೇನು ಸಲಹೆ ಕೊಟ್ಟಿದ್ದೀರಿ, ಒಂದು ಮಾರ್ಗ ಮತ್ತೆ ಜನರ ಭಕ್ತಾದಿಗಳಿಗೆ ಬಂದಂಥ ಮೂಲಭೂತ ಸೌಕರ್ಯಗಳಿಗೂ ಕೂಡ ಸಾಕಷ್ಟು ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ನೀರಿನ ಸ್ವಲ್ಪ ತೊಂದರೆ ಆಗಿತ್ತು, ಲಕ್ಷ್ಮೇಶ್ವರ ಶಹರದಲ್ಲಿ ನೀರಿನ ತೊಂದರೆ ಆಗಿತ್ತು. ಈ ಬಗ್ಗೆ ಪುರಸಭೆಯವರ ಜೊತೆ ಚರ್ಚಿಸಿ ಸಾಕಷ್ಟು ಬಂದಂಥ ಭಕ್ತಾದಿಗಳಿಗೆ ನೀರಿನ ಯಾವುದೇ ಕೊರತೆ ಆಗಲಾರ್ದಂತೆ ನಾವು ಅದಕ್ಕೂ ಆ ದಿಶೆಯಲ್ಲಿ ಕೂಡ ಚರ್ಚೆ ನಡೆಸಿದ್ದೇವೆ. ತಾವೆಲ್ಲ ಬಂದಿರಿ. ಉರುಸಿನ ನಿಮಿತ್ತ ಎಲ್ಲ ಸದ್ಭಕ್ತರಿಗೆ, ದೂದ್ನಾನರವರ ಸದ್ಭಕ್ತರಿಗೆ ಈ ವಿಷಯ ತಿಳಿಯಲಿ, ತಾವು ತಮ್ಮ ಪತ್ರಿಕೆಗಳಲ್ಲಿ ಬಿತ್ತರಿಸಿ ಎಲ್ಲರಿಗೂ ಅನುಕೂಲ ಆಗಲಂತೆ ಹಾಗೆ ಆಗಬೇಕಂತ ತಮ್ಮಲ್ಲಿ ನಾವು ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ಳುತ್ತಾ ಈ ಒಂದು ಪತ್ರಿಕಾಗೋಷ್ಠಿ ಸಭೆಯನ್ನು ಮುಕ್ತಾಯಗೊಳಿಸುತ್ತೇವೆ.